Hello, hi, ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ತಾನೇ? ಆರಾಮಾಗಿರ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿದು, ಯಾವುದೋ ದೇವಸ್ಥಾನದಲ್ಲಿ ಪೂಜೆ ತಯಾರಿಗಳೆಲ್ಲ ನಡೀತಾ ಇರೋದನ್ನ ತೋರಿಸ್ತಾ ಇದ್ದೀನಿ ಅಂತ ಅನ್ಕೊಳ್ತಾ ಇದ್ದೀರಾ? karthika ಪೌರ್ಣಮಿ ಪ್ರಯುಕ್ತ ಅರೇಹಳ್ಳಿಯ ಹನುಮಗಿರಿ ಬೆಟ್ಟದಲ್ಲಿ ನಡೀತಿರೋ ಪೂಜಾ ತಯಾರಿಗಳಿವು. ಅಂಡ್ ಈ ದೇವಸ್ಥಾನ ನಾವಿರೋ ಏರಿಯಾಗೆ ಬಹಳ ಸಮೀಪದಲ್ಲಿದೆ ಅಂತ ಹೇಳಕ್ಕೆ ತುಂಬಾ ಖುಷಿಯಾಗುತ್ತೆ. ಪ್ರತಿ ವರ್ಷ karthika ಮಾಸದ ಪೌರ್ಣಿಮೆ ದಿನ ಹನುಮಗಿರಿಯ ಬೆಟ್ಟದ ಮೇಲಿರುವ ಶ್ರೀ ಅರಕೇಶ್ವರ ಸ್ವಾಮಿ ದೇವಾಲಯ ಮತ್ತು ಭಕ್ತಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ವಿಶೇಷ karthika ಮಾಸ ದೀಪೋತ್ಸವ ಮಹಾಪೂಜೆ ನಡೆಯುತ್ತೆ. ಹಾಗೆ ಈ ವರ್ಷನೂ ಕೂಡ ನಮ್ಮ ಹನುಮಗಿರಿ ಬೆಟ್ಟದ ಮೇಲೆ karthika ಮಾಸದ ಮಹಾ ದೀಪೋತ್ಸವ ಕಾರ್ಯಕ್ರಮದ ವಿಶಿಷ್ಟ ಹಾಗೂ ವಿಭಿನ್ನ ರೀತಿಯಲ್ಲಿ ನಡೆದಂತ ಪೂಜಾ ವಿಡಿಯೋಗಳನ್ನ ನಾನು ನಿಮ್ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಈ karthika ಮಹಾ ದೀಪೋತ್ಸವ ಕಾರ್ಯಕ್ರಮಕ್ಕೆ ಶ್ರೀ ರಾಮಕೃಷ್ಣ ಮಠದಿಂದ ಶ್ರೀ ನಿರ್ಭಯಾನಂದ ಸ್ವಾಮಿಗಳು, ಬೇಲಿಮಠದ ಶ್ರೀ ಶಿವಾನುಭವ ಚರಮೂರ್ತಿ ಶಿವರುದ್ರ ಸ್ವಾಮಿಗಳು ಮತ್ತು ಓಂಕಾರ ಆಶ್ರಮದ ಶ್ರೀ ಮಧುಸೂದನಾನಂದಪುರಿ ಸ್ವಾಮಿಗಳು ಆಗಮಿಸಿದ್ರು. ಈ ಎಲ್ಲ ಗುರುಗಳ ಉಪಸ್ಥಿತಿಯಲ್ಲಿ ಮಹಾದೀಪೋತ್ಸವ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಿಂದ ನೆರವೇರಿದೆ. ನಾನಾಗ್ಲೇ ಹೇಳಿದ್ನಲ್ಲ, ಈ ಒಂದು ದೀಪೋತ್ಸವ ಕಾರ್ಯಕ್ರಮ ಬಹಳ ವಿಶಿಷ್ಟ ಹಾಗೂ ಬಹಳ ವಿಭಿನ್ನ ಅಂತ. ಅದ್ಯಾಕೆ ಅಂದ್ರೆ ಈ ಒಂದು ಬೃಹತ್ತಾದ ದೀಪಸ್ತಂಭದಲ್ಲಿ ಬರೋಬ್ಬರಿ ಸಾವಿರದ ಐನೂರು ಕೆಜಿ ತುಪ್ಪ ಮತ್ತು ನೂರು ಮೀಟರ್ ಬಟ್ಟೆಯಲ್ಲಿ ತಯಾರಾಗಿರೋ ಬತ್ತಿಯಲ್ಲಿ ಈ ದೀಪನ ಬೆಳಗ್ತಾರೆ. ಇದೇ ರೀತಿಯಾದ ದೀಪೋತ್ಸವ ಕಾರ್ಯಕ್ರಮ ತಮಿಳುನಾಡಿನ ತಿರುವಣಾಮಲೆಯಲ್ಲಿ ಕೂಡ ನಡೆಯುತ್ತೆ. ಆದ್ರಿಂದ ತಮಿಳುನಾಡಿನ ತಿರುವಣಾಮಲೆಯಿಂದ ಆಗಮಿಸಿದ ವಿಶೇಷವಾದ ತಂಡವೂ ಕೂಡ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಈ ಒಂದು ಮಹಾ ದೀಪೋತ್ಸವ ಕಾರ್ಯಕ್ರಮಕ್ಕೆ ಆಲ್ಮೋಸ್ಟ್ ಎರಡು ತಿಂಗಳಿಂದ ತಯಾರಿ ನಡೀತಾನೆ ಇದೆ. ಎಜಿಎಸ್ ಅರೇಹಳ್ಳಿ ಸುತ್ತಮುತ್ತ ಇರೋ ಸಾವಿರಾರು ಭಕ್ತಾದಿಗಳು ಈ ಒಂದು ಮಹಾ ದೀಪೋತ್ಸವ ಕಾರ್ಯಕ್ರಮಕ್ಕೆ ತುಪ್ಪಗಳನ್ನು ಕೂಡ ದಾನ ಮಾಡಿದ್ರು. ಎಜಿಎಸ್ ಲೇಔಟ್ ಹಾಗೂ ಅರೇಹಳ್ಳಿ ಸುತ್ತಮುತ್ತ ಇರೋ ಎಲ್ಲಾ ಜನರಿಗೂ ಈ ಮಹಾ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಅನುಕೂಲ ಆಗ್ಲಿ ಅನ್ನೋ ಕಾರಣಕ್ಕೆ ಎಜಿಎಸ್ ಲೇಔಟ್ ಬಸ್ ಸ್ಟಾಪ್ ಇಂದ ಹನುಮಗಿರಿ ಬೆಟ್ಟಕ್ಕೆ ಫ್ರೀ ಬಿಎಂಟಿಸಿ ಬಸ್ಗಳನ್ನ ಕೂಡ ಆರ್ಗನೈಸ್ ಮಾಡಿದ್ರು. ಹಾಗಾಗಿ ನೀವು ನೋಡ್ತಾ ಇರ್ಬೋದು, ನೂರಾರು ಭಕ್ತಾದಿಗಳು ಇಲ್ಲಿ ಬಂದು ಸೇರಿದ್ರು. ನಮ್ಮ ಮನೆಯಿಂದ ಕೂಡ ನನ್ನ ಹಸ್ಬೆಂಡ್, ನನ್ನ ಮಕ್ಕಳು, ನಮ್ಮ ಅಮ್ಮ ಎಲ್ಲ ಹೋಗಿದ್ರು. ಬಟ್ ನನ್ಗೆ ಆಫೀಸ್ ಇದ್ದಿದ್ದ ಕಾರಣ ನಾನು ಹೋಗಕ್ಕಾಗಿರ್ಲಿಲ್ಲ. ಆದ್ರಿಂದ ನಿಮ್ಗಳ ಹಾಗೆ ನಾನು ಕೂಡ ಈ ವಿಡಿಯೋಗಳನ್ನ ನೋಡಿ ಕಣ್ತುಂಬ್ಕೊಂಡೆ. ಈ ಮಹಾ ದೀಪೋತ್ಸವದ ಇನ್ನೊಂದು ವಿಶೇಷತೆ ಏನು ಅಂದ್ರೆ, karthika ಮಾಸದ ಪೌರ್ಣಿಮೆ ದಿನ ಹಚ್ಚೋ ಈ ದೀಪ ಮೂರು ದಿನಗಳ ಕಾಲ ನಿರಂತರವಾಗಿ ಉರಿತಾನೆ ಇರುತ್ತೆ. ಹೇಳಿ ಕೇಳಿ ಬೆಟ್ಟದ ಮೇಲೆ ಹಚ್ಚೋ ಈ ದೀಪ ಅದ್ ಎಷ್ಟೇ ಗಾಳಿ ಇದ್ರೂ ಕೂಡ ಹಾರಿ ಹೋದ ಉದಾಹರಣೆನೇ ಇಲ್ವಂತೆ. ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಸದಾ ಉರಿತಾನೆ ಇರುತ್ತೆ. ಇದಕ್ಕೆ ಸಾಕ್ಷಿಯಾಗಿ ನಾನು ಕೂಡ ನಮ್ಮ ಮನೆಯ ಬಾಲ್ಕನಿಯಿಂದ ಪ್ರತಿ ದಿನ ನೋಡ್ತಾ ಇದ್ದೆ. ಮೂರು ದಿನಗಳ ಕಾಲ ನಿರಂತರವಾಗಿ ಈ ದೀಪ ಉರಿತಾನೆ ಇತ್ತು. ನಿಮ್ಗೆ ಅಷ್ಟು ಕ್ಲಾರಿಟಿಯಾಗಿ ಕಾಣದೇ ಇರ್ಬೋದು, ಆದ್ರೆ ಮೂರು ದಿನಗಳ ಕಾಲ ಇಲ್ಲಿ ದೀಪ ಕಂಟಿನ್ಯೂಸ್ ಆಗಿ ಉರಿತಾನೆ ಇತ್ತು. ಆ, ಅಲ್ಲಿ ಬಾವುಟ ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತೀನಿ. ಆ, ಸೊ ಇಲ್ಲಿ ದೀಪ ಅಂತೂ ಖಂಡಿತ ಉರಿತಾ ಇತ್ತು. ನಾನು ಕೂಡ ಇದನ್ನ ನೋಡಿದೆ. ಹಾಗೂ ಈ ದೀಪದ ಪ್ರಕಾಶತೆ ಎಷ್ಟಿರುತ್ತೆ ಅಂದ್ರೆ ಬೆಟ್ಟದ ಕೆಳಗಡೆ ಇರೋ ಸುತ್ತಮುತ್ತ ಮನೆಗಳ ಮೇಲೂ ಇದರ ಬೆಳಕು ಚೆಲ್ಲಿರುತ್ತಂತೆ. ಹಾಗಿದ್ರೆ ಈ ಮಹಾದೀಪೋತ್ಸವ ಹೇಗ್ ನಡೀತು ಅನ್ನೋದನ್ನ ನೋಡೋಣ ಬನ್ನಿ.
ನೋಡ್ತಾ ಇದ್ದೀರಾ ಅಲ್ವಾ, ದೀಪನ ಹಚ್ಚಿ ಪಟಾಕಿಗಳನ್ನ ಹೊಡೆದು ಹೇಗೆ ಭಕ್ತಾದಿಗಳು ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ದಾರೆ ಅಂತ. ಹೀಗೆ ಅರೇಹಳ್ಳಿಯ hanumagiri ಬೆಟ್ಟದ ಮೇಲೆ ನಡೆದಂತ karthika ಮಾಸದ ಪೌರ್ಣಿಮೆಯ ದೀಪೋತ್ಸವ ಕಾರ್ಯಕ್ರಮದ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸಾಧ್ಯವಾದ್ರೆ ಬರೋ ವರ್ಷ ಬರೋ ಅಂತ karthika ಮಾಸದ ದೀಪೋತ್ಸವ ಕಾರ್ಯಕ್ರಮಕ್ಕೆ ನೀವು ಕೂಡ hanumagiri ಬೆಟ್ಟಕ್ಕೆ ಬಂದು ದೇವರ ಆಶೀರ್ವಾದ ಪಡೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗಿದ್ರೆ ಇನ್ನೊಂದು ವಿಡಿಯೋ ಒಂದಿಗೆ ಮತ್ತೆ ಎಲ್ಲರೂ ಭೇಟಿಯಾಗೋಣ. ಅಲ್ಲಿವರೆಗೂ all of you take care. Thank you so very much. ನಮಸ್ಕಾರ.